Hello friends, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಅನಾರ್ಕಲಿ ಕಟಿಂಗ್ ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಸ್ಟಿಚಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಕಟಿಂಗ್ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂತಂದರೆ ಮೇಲೆ ಐ ಬಟನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಲ್ಲಿ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ನಿಮಗೆ ಸಿಗುತ್ತೆ. ಫ್ರಂಟ್ ನೆಕ್ಕದು ಕ್ಯಾನ್ವಾಸ್ ಕಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಲೈನಿಂಗ್ ಬಟ್ಟೆ ಮೇಲಿಟ್ಟು ಐರನ್ ಮಾಡ್ಕೊಬೇಕು. ಐರನ್ನು ಮೀಡಿಯಮ್ ಹೀಟಲ್ಲಿ ಮಾಡ್ಕೊಳ್ಳಿ. ಜಸ್ಟು ಸ್ಟಿಕ್ ಆಗಬೇಕಿದು. ಸ್ಟಿಕ್ ಆದಮೇಲೆ ಸುತ್ತ ಇರೋಂಥ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಬೇಕು. ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟ್ ಮಾಡಿದ್ಮೇಲೆ ಕ್ಯಾನ್ವಾಸ್ವರೆಗೂ ಒಂದೊಂದು ಕಟ್ ಕೊಡಬೇಕು. ಈ ರೀತಿ ಕಟ್ ಕೊಡೋದ್ರಿಂದ ಕರ್ವ್ ಇರುತ್ತಲ್ಲ, ಅಲ್ಲಿ ನೀಟಾಗಿ ಬಟ್ಟೆ ಫೋಲ್ಡಿಂಗ್ ಆಗುತ್ತೆ. ಇದರಿಂದ ನಮಗೆ ನೀಟ್ ಫಿನಿಶಿಂಗು ಸಿಗುತ್ತೆ. ಸುತ್ತ ಇರೋ ಬಟ್ಟೆನ ಕ್ಯಾನ್ವಾಸ್ ಮೇಲೆ ಫೋಲ್ಡಿಂಗ್ ಆಗೋ ಹಾಗೆ ಇಟ್ಟು ಸ್ಟಿಚ್ ಹಾಕಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಫುಲ್ಲು ಫಿನಿಶ್ ಆಗಬೇಕು, ಆ ರೀತಿ ಸ್ಟಿಚ್ಚನ್ನು ಹಾಕಬೇಕು. ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ಸೆಂಟರ್ಗೆ ಒಂದು ನಾಚನ್ನು ಮಾಡ್ಕೊಳ್ಳಿ. ಪಾರ್ಟ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಈ ಕ್ಯಾನ್ವಾಸ್ ಹೊಲ್ಕೊಂಡಿರೋದನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಲೈನಿಂಗ್ ಹಾಗೆ ಇರಬೇಕು. ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಲೈನಿಂಗಿಗೆ ಸಮವಾಗಿ ಕಟಿಂಗ್ ಮಾಡ್ಕೊಳ್ಳಿ. ಸುತ್ತನೂ ಕಟಿಂಗ್ ಮಾಡ್ಕೊಬೇಕು. ಕಟಿಂಗ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಸ್ಟಿಚ್ಚನ್ನು ಹಾಕ್ಕೊಂಡ್ಮೇಲೆ ಸೆಂಟರಾಗಿ ಹಿಡಿದು ಒಂದು ನಾಚನ್ನು ಮಾಡ್ಕೊಬೇಕು. ಕ್ಯಾನ್ವಾಸ್ಗೂ ಅಷ್ಟೇ ಸೆಂಟರ್ಗೆ ತೊಗೊಂಡು ಒಂದು ನಾಚನ್ನು ಮಾಡ್ಕೊಳ್ಳಿ. ನಾಚನ್ನು ಮಾಡ್ಕೊಂಡ್ಮೇಲೆ ಎರಡೂ ಮ್ಯಾಚ್ ಮಾಡಬೇಕು. ಕ್ಯಾನ್ವಾಸ್ ಮೇಲಿರೋಂಥ ನಾಚು ಮತ್ತು ಮೇನ್ ಬಟ್ಟೆ ಮೇಲಿರೋಂಥ ನಾಚನ್ನು ಮ್ಯಾಚ್ ಮಾಡಿ ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕೋಕ್ಕಿಂತ ಮುಂಚೆ ಪಿನ್ಗಳನ್ನ ಹಾಕ್ಕೊಂಡೇ ಸ್ಟಿಚ್ ಹಾಕಿ, ಇದರಿಂದ ನೀಟಾಗೆ ಸ್ಟಿಚ್ ಬರುತ್ತೆ. ಜರುಗ್ದ ಹಾಗೆ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು, ಬಟ್ಟೆ ಮೇಲೆ ಸ್ಟಿಚ್ ಬೀಳ್ತಾ ಹೋಗಬೇಕು. ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಸ್ಟಿಚ್ ಹಾಕೊಂಡ್ಮೇಲೆ ಒಂದು ಕಾಲು ಇಂಚಿಗೆ ಬಟ್ಟೆ ಬಿಡ್ತಾ ಕಟಿಂಗ್ ಮಾಡ್ಕೊಬೇಕು. ಇದೇ ಥರ ನೀವು ಕಟಿಂಗ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಹತ್ರಕ್ಕೆ ಕಟಿಂಗ್ ಮಾಡಬೇಡಿ, ಒಂದು ಕಾಲು ಇಂಚು ಬಿಟ್ಟು ಕಟಿಂಗ್ ಮಾಡಿ ಸುತ್ತ ನಾಚಸ್ನ ಮಾಡ್ಕೊಳ್ಳಿ. ಹಾಗೆಯೇ ಬ್ಯಾಕ್ ಸೈಡನ್ನು ಅಷ್ಟೇ, ಯಾವ ಮಾರ್ಕಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ವೋ ಅದೇ ಮಾರ್ಕಿಗೆ ಸ್ಟಿಚ್ ಹಾಕಿ ಟರ್ನ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ ಇರುತ್ತಲ್ಲ, ಅದು ರೈಟ್ ಸೈಡ್ ಇರಬೇಕು. ರೈಟ್ ಸೈಡ್ ಮೇಲೆ ಲೈನಿಂಗ್ ಇರುತ್ತೆ, ರಾಂಗ್ ಸೈಡ್ ಮೇಲೆ ಲೈನಿಂಗ್ ಇರಲ್ಲ. ಆ ರೀತಿ ಇಟ್ಕೊಂಡು ನಾವು ಸ್ಟಿಚ್ಚನ್ನು ಹಾಕಬೇಕು.
ಸ್ಟಿಚ್ ಹಾಕೊಂಡ್ಮೇಲೆ ಕಾಲು ಇಂಚ್ ಬಿಟ್ಟು ಸುತ್ತ ಕಟಿಂಗ್ ಮಾಡ್ಕೊಬೇಕು. ಸುತ್ತ ಕಟಿಂಗ್ ಮಾಡಿಕೊಂಡು ಕಟ್ ಕೊಡಬೇಕು. ಲೈನ್ ಎಲ್ಲಿಗೆ ಹಾಕ್ಕೊಂಡಿರ್ತೀವೋ ಅಥವಾ ಸ್ಟಿಚ್ ಎಲ್ಲಿಗೆ ಹಾಕ್ಕೊಂಡಿರ್ತೀವೋ ಅಲ್ಲಿಗೆ ಕಟ್ ಕೊಟ್ಟು ಟರ್ನ್ ಮಾಡಬೇಕು. ಪಿನ್ಗಳನ್ನ ಹಾಕ್ಕೊಂಡು ನಾವು ಸ್ಟಿಚಿಂಗ್ ಮಾಡೋದ್ರಿಂದ ಬಟ್ಟೆ ಎಲ್ಲೂ ಜರುಗೋದಿಲ್ಲ. ಅದರಿಂದ ಪಿನ್ಗಳು ಹಾಕ್ಕೊಂಡು ಸ್ಟಿಚ್ ಮಾಡಿ ಈ ರೀತಿ ಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡಿಕೊಂಡು ಐರನ್ ಮಾಡ್ಕೊಬೇಕು. ಫ್ರಂಟದನ್ನು ಅಷ್ಟೇ ಟರ್ನ್ ಮಾಡಿಕೊಂಡು ಎರಡೂ ಐರನ್ ಮಾಡ್ಕೊಳ್ಳಿ. ಫ್ರಂಟು ಮತ್ತು ಬ್ಯಾಕಿಂದು ನೆಕ್ ಶೇಪು ಫಿನಿಶ್ ಆಯಿತು. ಈಗ ಡಾಟನ್ನು ಹಿಡಿಬೇಕು. ಡಾರ್ಕ್ ಮಾರ್ಕನ್ನು ಇನ್ನೊಂದು ಸತಿ ಮಾರ್ಕ್ ಮಾಡಿಕೊಂಡು ಎರಡೂ ಕಡೆ ಸೇಮ್ ಆಗಿ ಡಾಟ್ ಬರಲಿ ಅಂತ ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಒಂದೇ ಹೈಟಲ್ಲಿ ಡಾಟ್ ಬರಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಮಾಡಬೇಡಿ, ಸೇಮ್ ಡಾಟ್ ಬರಬೇಕು ನಮಗೆ. ಬ್ಯಾಕ್ ಸೈಡ್ಗೆ ಡಾಟ್ ಹಿಡಿತಿದ್ದೀನಿ. ಫ್ರಂಟ್ ಸೈಡ್ಗೂ ಅಷ್ಟೇ ನೀವು ಇದೇ ಥರ ಡಾಟನ್ನು ಹಿಡಿಬೇಕು. ಡಾಟನ್ನು ಹಿಡಿದು ಸುತ್ತ ಇರೋಂಥ ಎಕ್ಸ್ಟ್ರಾ ಬಟ್ಟೆಗಳನ್ನ ಟ್ರಿಮ್ ಮಾಡ್ಕೊಂಬಿಡಿ. ಶೋಲ್ಡರ್ನ ಜಾಯಿನ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಶೋಲ್ಡರ್ನ ಡೈರೆಕ್ಟಾಗಿ ಈ ರೀತಿ ಜಾಯಿನ್ ಮಾಡಿದ್ರೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಇದೇ ರೀತಿ ಜಾಯಿನ್ ಮಾಡಿದ್ರೆ ಬಟ್ಟೆ ಈಚೆ ಕಾಣುತ್ತೆ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಕ್ಯಾನ್ವಾಸ್ನ ಓಪನ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಜಾಯಿನ್ ಮಾಡಿರ್ತೀವಲ್ಲ, ಅದನ್ನು ಓಪನ್ ಮಾಡಿಕೊಂಡು ಬಟ್ಟೆನ ಈ ರೀತಿ ಇಡಬೇಕು. ಇನ್ನೊಂದು ಶೋಲ್ಡರು, ಫ್ರಂಟ್ ಶೋಲ್ಡರ್ ಮೇಲೆ ಬ್ಯಾಕ್ ಶೋಲ್ಡರ್ನ ಈ ರೀತಿ ಇಟ್ಟು ಫಸ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಕ್ಯಾನ್ವಾಸನ್ನು ಅದ್ರ ಮೇಲೆ ಮಲಗಿಸಿ ಮತ್ತೊಂದು ಸತಿ ಸ್ಟಿಚ್ ಹಾಕಬೇಕು. ಕ್ಯಾನ್ವಾಸ್ನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಬಂದಿರುತ್ತಲ್ಲ ಕ್ಯಾನ್ವಾಸಿಂದ ಆ ಕಡೆ, ಅದನ್ನು ಕ್ಯಾನ್ವಾಸ್ ಮೇಲಿಟ್ಟು ಸ್ಟಿಚ್ ಹಾಕಬೇಕು. ಕಾಲು ಇಂಚಿಗೆ ಸ್ಟಿಚ್ ಹಾಕಬೇಕು, ಜಾಸ್ತಿ ಸ್ಟಿಚ್ ಹಾಕ್ಕೊಂಬೇಡಿ. ನೋಡಿ, ಫಿನಿಶ್ ಆದಮೇಲೆ ಈ ಥರ ಬರುತ್ತೆ. ಎರಡು ಶೋಲ್ಡರ್ನು ಬೇರೆ ಬೇರೆ ಥರ ಫಿನಿಶ್ ಮಾಡಿದ್ದೀನಿ, ವ್ಯತ್ಯಾಸ ಗೊತ್ತಾಗ್ತಾಯಿದೆ ನೋಡಿ ಇಲ್ಲಿ. ಇದರಲ್ಲಿ ಬಟ್ಟೆ ಈಚೆ ಕಾಣಲ್ಲ, ಈ ಕಡೆದ್ರಲ್ಲಿ ಬಟ್ಟೆ ಕಾಣುತ್ತೆ. ಇನ್ನೊಂದು ಶೋಲ್ಡರನ್ನು ಬಿಚ್ಚಿ ಸೇಮ್ ಥರ ಫಿನಿಶ್ ಮಾಡ್ಕೊಂಡಿದ್ದೀನಿ. ಸ್ಲೀವನ್ನು ಟರ್ನಿಂಗ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ಕಟ್ ಮಾಡಿಬಿಡಿ.
ರೈಟ್ ಸೈಡು ಇದು ರೈಟ್ ಸೈಡ್ ಮೇಲೆ ಲೈನಿಂಗ್ ಬಟ್ಟೆ ಇಟ್ಟು ಫಸ್ಟು ಒಂದು 1/4 ಇಂಚಿಗೆ ಸ್ಟಿಚ್ ಹಾಕ್ಕೊಬೇಕು. ಒಂದು ಅರ್ಧ ಇಂಚಿಗೆ ಹಾಕ್ಕೊಂಡ್ರೂ ನಡೆಯುತ್ತೆ. ಯಾವುದಕ್ಕೂ ಒಂದು ಲೈನ್ ಹಾಕ್ಕೊಂಡು ಸ್ಟಿಚ್ ಮಾಡಿ ಸ್ಟ್ರೈಟಿಗೆ ಬರುತ್ತೆ. ಎರಡೂ ಬಟ್ಟೆ ಸಮ ಇರಬೇಕು. ಲೈನಿಂಗ್ ಎಕ್ಸ್ಟ್ರಾ ಅಥವಾ ಮೇನ್ ಬಟ್ಟೆ ಎಕ್ಸ್ಟ್ರಾ ಮಾಡಬೇಡಿ, ಒಂದೇ ಸಮ ಸ್ಟಿಚ್ ಮಾಡಿಕೊಂಡು ಟರ್ನ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಲೈನಿಂಗ್ ಮೇಲೆ ಮಲಗಿಸಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ಟಾಪ್ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಲೈನಿಂಗು ಮೇನ್ ಬಟ್ಟೆಗಿಂತ ಎಕ್ಸ್ಟ್ರಾ ಬರದಲ್ಲೇ ನೀಟ್ ಫಿನಿಶಿಂಗು ಸಿಗುತ್ತೆ. ಮೇಲ್ಗಡೆ ಅಷ್ಟೇ ಟರ್ನ್ ಮಾಡಿ ಒಂದು 5 ನಂಬರಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಸೆಂಟ್ರಿಗೂ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಕಟಿಂಗ್ ಮಾಡ್ಕೊಳ್ಬೇಕಾದ್ರೆ ಬಟ್ಟೆ ಜರುಗೋದಿಲ್ಲ. ನಾನು ಸೆಂಟ್ರಿಗೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ, ಹಾಗೆ ಮೇಲೆ ಟಾಪ್ ಸ್ಟಿಚ್ ಒಂದನ್ನು ಹಾಕ್ಕೊಳ್ತೀನಿ. ಎರಡು ಸ್ಟಿಚ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಡ್ರೆಸ್ ಫಿನಿಶ್ ಆದಮೇಲೆ ಈ ಸ್ಟಿಚ್ಚನ್ನು ರಿಮೂವ್ ಮಾಡಿಬಿಡಬೇಕು. ಎರಡು ಸ್ಲೀವು ಫಿನಿಶ್ ಆದಮೇಲೆ ಒಂದು ಸತಿ ಕಟಿಂಗ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಳ್ಳಿ. ಒಂದು ರೈಟ್ ಸೈಡ್ ಇಟ್ಕೊಳ್ಳಿ, ಇನ್ನೊಂದು ರಾಂಗ್ ಸೈಡ್ ಇಟ್ಕೊಳ್ಳಿ. ನಮಗೆ ಫೇಸಿಂಗು ಎರಡೂ ರಾಂಗ್ ಸೈಡೇ ಬರಬೇಕು, ಅಂದರೆ ಲೈನಿಂಗ್ ಕಾಣ್ತಿರಬೇಕು. ಲೆಂತ್ ಇರೋದು 12 ಇಂಚು. 12 ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಪಿನ್ನನ್ನು ಹಾಕ್ಕೊಂಡ್ಮೇಲೆ ಸ್ಲೀವು ಶೇಪನ್ನು ಅದೇ ರೀತಿ ಕೊಡಿ. ಫಸ್ಟ್ ಕೊಟ್ಟಿದ್ವಲ್ಲ ಅದೇ ಥರ ಸ್ಲೀವ್ ಶೇಪನ್ನು ಕೊಟ್ಟು ಫ್ರಂಟೂ ಅಷ್ಟೇ, ಫ್ರಂಟ್ ಶೇಪ್ ಕೊಟ್ಟಿದ್ವಲ್ಲ ಆ ಶೇಪನ್ನೇ ಕೊಟ್ಟು ಮತ್ತೊಂದು ಸತಿ ಕಟಿಂಗ್ ಮಾಡ್ಕೊಬೇಕು. ಈ ರೀತಿ ನಾವು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ಲೀವು ವ್ಯತ್ಯಾಸ ಬರಲ್ಲ. ನೀವು ಬಿಗಿನರ್ಸ್ ಆಗಿದ್ದರೆ ಇದೇ ರೀತಿ ಮಾಡ್ಕೊಳ್ಳಿ. ನಿಮಗೆ ಅಭ್ಯಾಸ ಆದಮೇಲೆ ಅಥವಾ ಹೊಲ್ದು ಹೊಲ್ದು ರೂಢಿ ಆದಮೇಲೆ ಸ್ಲೀವು ಡೈರೆಕ್ಟಾಗಿ ಕಟಿಂಗ್ ಮಾಡ್ಕೊಬೋದು. ಬಿಗಿನರ್ಸ್ಗೋಸ್ಕರ ನಾನು ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಫ್ರಂಟು ಬ್ಯಾಕು ಶೇಪ್ ಕೊಟ್ಟ ಮೇಲೆ ಸ್ಲೀವ್ ರೌಂಡು ಮತ್ತು ಹಾರ್ಮೋಲ್ ರೌಂಡನ್ನು ಮಾರ್ಕ್ ಮಾಡಬೇಕು. ಆರ್ಮೋಲ್ ರೌಂಡು ಮೊದಲೇ ಮಾರ್ಕ್ ಇದೆ, ಅದಕ್ಕೆ ನಾಚ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ಲೀವ್ ರೌಂಡು 10 ಇಂಚಿದೆ, 10 ಇಂಚಲ್ಲಿ ಅರ್ಧ 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಜಾಯಿನ್ ಮಾಡೋಕ್ಕಿಂತ ಮುಂಚೆ ಶೋಲ್ಡರ್ ಹತ್ರ ಟ್ರಿಮ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಬಟ್ಟೆ ಇದ್ದರೆ. ಬ್ಯಾಕು ಮತ್ತು ಫ್ರಂಟು ಅಂತ ಮಾರ್ಕ್ ಮಾಡ್ಕೊಬೇಕು. ಸ್ಲೀವ್ ಮೇಲೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕು ಅಂತ ಮಾರ್ಕ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ನೋಡಿ, ಫ್ರಂಟು ಫ್ರಂಟಿಗೆ ಬರಬೇಕು, ಬ್ಯಾಕು ಬ್ಯಾಕಿಗೆ ಬರಬೇಕು. ಸ್ಲೀವ್ದು ಲೈನಿಂಗು ಮೇಲೆ ಕಾಣಬೇಕು. ಫುಲ್ಲಿಂದ ಹೊಲಿಬೇಡಿ, ಅಂದರೆ ಮೊದಲಿಂದ ಹೊಲಿಬೇಡಿ, ಸೆಂಟ್ರಿಂದ ಶುರು ಮಾಡಿ. ಈ ಥರ ಹೊಲಿಯೋದ್ರಿಂದ ಸ್ಲೀವು ನೀಟಾಗಿ ಅಟ್ಯಾಚ್ ಆಗುತ್ತೆ. ಅಂದರೆ ಒಂದೇ ಕಡೆ ಎಕ್ಸ್ಟ್ರಾ ಬಟ್ಟೆ ಬರೋಲ್ಲ, ಎರಡಕ್ಕೂ ಸಮ ಎಕ್ಸ್ಟ್ರಾ ಇದ್ದರೆ ಸಮಕ್ಕೆ ಎರಡಕ್ಕೂ ಬರುತ್ತೆ, ಇಲ್ಲ ಅಂತಂದರೆ ಒಂದು ಕಡೆ ಜಾಸ್ತಿ ಇರುತ್ತೆ, ಇನ್ನೊಂದು ಕಡೆ ಸಾಲ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸೆಂಟ್ರಿಂದ ಫಸ್ಟು ಫ್ರಂಟಿಗೆ ಸ್ಟಿಚ್ ಹಾಕಿ.
ಸ್ವಲ್ಪ ಸ್ವಲ್ಪ ದೂರಕ್ಕೆ ಸ್ಟಿಚ್ ಹಾಕಿ. ಸ್ಲೀವ್ಸು ಕರ್ವ್ ಇರೋದ್ರಿಂದ ಸ್ಟ್ರೈಟ್ ಸ್ಟಿಚ್ ಹಾಕಿದ್ರೆ ನೀಟಾಗಿ ಕೂರಲ್ಲ. ಬಟ್ಟೆನ ಸಮ ಮಾಡಿಕೊಂಡೇ ನೀವು ಸ್ಟಿಚ್ ಹಾಕಬೇಕು. ಇನ್ನೊಂದು ಸೈಡ್ ಹೊಲಿತಾ ಇದ್ದೀನಿ. ಇನ್ನೊಂದು ಸೈಡ್ಗೆ ಬಾಡಿ ಪಾರ್ಟು ಮೇಲ್ ಕಾಣುತ್ತೆ, ಸ್ಲೀವ್ ಪಾರ್ಟು ಕೆಳಗಡೆ ಇರುತ್ತೆ. ಇದೇ ರೀತಿ ನೀವು ಸ್ಟಿಚಿಂಗ್ ಹಾಕಬೇಕು. ಇದೇ ಸ್ಟಿಚ್ ಮೇಲೆ ಫುಲ್ಲು ಸ್ಟಾರ್ಟಿಂಗಿಂದ ಒಂದು ಸ್ಟಿಚ್ಚನ್ನು ಹಾಕಬೇಕು. ಇನ್ನೊಂದು ಸೈಡ್ ಸ್ಲೀವನ್ನು ಇದೇ ರೀತಿ ಫಿನಿಶ್ ಮಾಡ್ಕೊಳ್ಳಿ. ಫಿನಿಶ್ ಮಾಡ್ಕೊಂಡ್ಮೇಲೆ ನೆಕ್ ಹತ್ರ ಕ್ಯಾನ್ವಾಸ್ ಕೂಡ್ಸಿರ್ತೀವಲ್ಲ, ಅಲ್ಲಿ ನಾವು ಎಮ್ಮಿಂಗ್ ಮಾಡ್ಕೊಂಬಿಡ್ಬೇಕು. ಈಗಲೇ ಎಮ್ಮಿಂಗ್ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಅದು ಅಡ್ಡ ಬರಲ್ಲ. ಆದ್ದರಿಂದ ಫಸ್ಟೇ ಎಮ್ಮಿಂಗ್ ಮಾಡ್ಕೊಂಬಿಡಿ. ಎಮ್ಮಿಂಗ್ ಮಾಡಿ ಫಿನಿಶ್ ಆದಮೇಲೆ ನೋಡಿ ಈ ಥರ ಕಾಣುತ್ತೆ. ಇಷ್ಟು ಫಿನಿಶ್ ಮಾಡ್ಕೊಂಡ್ಮೇಲೆ ಸೈಡನ್ನು ಜಾಯಿನ್ ಮಾಡ್ಕೊಳ್ಳೋಣ. ಸೈಡನ್ನು ಜಾಯಿನ್ ಮಾಡ್ಕೊಳ್ಳೋಕ್ಕೆ ಸ್ಲೀವ್ ರೌಂಡಿಂದ ನಾಚಸ್ ಮಾಡ್ಕೊಂಡಿದ್ವಲ್ಲ ಬಾಡಿ ಪಾರ್ಟ್ಗೆ, ಅಲ್ಲಿವರೆಗೂ ಒಂದು ಗೆರೆನ ಹಾಕ್ಕೊಂಡು ಜಾಯಿನ್ ಮಾಡ್ಕೊಳ್ಳಿ. ಎರಡೂ ಜಾಯಿನ್ ಮಾಡ್ಕೊಳ್ಳಿ. ಎರಡೂ ಸೈಡು ಸ್ಟಿಚ್ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಬಂದಿರುತ್ತಲ್ಲ, ಅದನ್ನು ಟ್ರಿಮ್ ಮಾಡಿಬಿಡಿ. ಇಲ್ಲಿ ಬಾಟಮಲ್ಲೂ ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಬಂದಿದೆಯಲ್ಲ, ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಬಂದಿಲ್ಲ ಅಂದರೆ ಹಾಗೆ ಬಿಡಿ. ಎಕ್ಸ್ಟ್ರಾ ಎಷ್ಟು ಬಂದಿರುತ್ತೋ ಅಷ್ಟನ್ನು ಟ್ರಿಮ್ ಮಾಡಿ. ಟ್ರಿಮ್ ಮಾಡಿಬಿಟ್ಟು ಅಳತೆ ಮಾಡ್ಕೊಳ್ಳಿ. ನಮಗಿಲ್ಲಿ 16 ಇಂಚ್ ಬರಬೇಕು. ನಮ್ಮ ಸೊಂಟದ ಸುತ್ತಳತೆ ಇರೋದು 30 ಇಂಚು. 30ನ್ನ 2 ಮಾಡಿದ್ರೆ 15 ಬರುತ್ತೆ. ಆದರೆ ಇಲ್ಲಿ ಲೂಸ್ನೆಸ್ಗೋಸ್ಕರ 1 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀವಿ. ಟೋಟಲಾಗಿ ನಮಗೆ 2 ಇಂಚು ಎಕ್ಸ್ಟ್ರಾ ಲೂಸ್ನೆಸ್ ಬರುತ್ತೆ. ಡ್ರೆಸ್ಗಳಾದ್ರಿಂದ ಇದಕ್ಕೆ ಲೂಸ್ನೆಸ್ ಇರಬೇಕು. ಬ್ಲೌಸ್ ಆದರೆ ಲೂಸ್ ಏನು ಕೊಡೋ ಹಾಗಿರಲ್ಲ. 5ನೇ ನಂಬರಲ್ಲಿ ಸ್ಟಿಚ್ ಹಾಕಿದ್ವಲ್ಲ, ಅದನ್ನು ರಿಮೂವ್ ಮಾಡಿಬಿಡಿ. ಸ್ಕರ್ಟ್ ಪಾರ್ಟ್ಗೆ ಲೈನಿಂಗ್ನ ಜಾಯಿನ್ ಮಾಡ್ಕೊಬೇಕು. ಎರಡೂ ಸೈಡು ಸ್ಟಿಚ್ಚನ್ನು ಹಾಕ್ಕೊಬೇಕು. ಮೇಲ್ಗಡೆ ಸ್ಟಿಚ್ ಹಾಕ್ಬಾರ್ದು, ಅದು 16 ಇಂಚ್ ಇರಬೇಕು ನಮಗೆ. ಎರಡು ಸೈಡು ಸ್ಟಿಚ್ ಮಾಡ್ಕೊಂಡ್ಮೇಲೆ ಬಾಟಮ್ ಫೋಲ್ಡಿಂಗ್ ಮಾಡ್ಕೊಬೇಕು. ಬಾಟಮ್ ಫೋಲ್ಡಿಂಗ್ ಮಾಡ್ಕೊಂಡಾಗ ಲೈನಿಂಗ್ ಉದ್ದ ನಮಗೆ 29 ಇಂಚಿಂದ 30 ಇಂಚ್ ಒಳಗಡೆ ಇರಬೇಕು. ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಮರ್ಚ್ಕೊಬೋದು. ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನ ಮರ್ಚ್ಕೊಳ್ಳಿ.
ತೀರ ಚಿಕ್ಕದಾಗಿ ಮರ್ಚಬೇಡಿ, ಲೈನಿಂಗು ಮೇನ್ ಬಟ್ಟೆಗಿಂತ ಉದ್ದ ಬರಬಾರ್ದು. ಈ ರೀತಿ ಪಿನ್ಗಳು ಹಾಕ್ಕೊಂಡು ಸುತ್ತ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಸ್ಟಿಚ್ಚು ಇದೇ ರೀತಿ ತುದಿಗೆ ಬರಬೇಕು, ಎಕ್ಸ್ಟ್ರಾ ಬಟ್ಟೆ ಬಿಡಬೇಡಿ, ಆ ರೀತಿ ಸ್ಟಿಚ್ ಹಾಕ್ಕೊಬೇಕು. ಪಿನ್ಗಳನ್ನ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ರಿಮೂವ್ ಮಾಡ್ತಾ ಸ್ಟಿಚ್ಚನ್ನು ಕಂಟಿನ್ಯೂಸ್ ಆಗಿ ಹಾಕ್ಕೊಂಡೋಗಿ. ಕಲಿಗಳನ್ನ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಇದು ರೈಟ್ ಸೈಡು. ರಾಂಗ್ ಸೈಡಲ್ಲಿ ನಾವು ಕಲಿನ ಜಾಯಿನ್ ಮಾಡಬೇಕು. ಬಾರ್ಡರ್ ಹತ್ರ ಸ್ಟಿಚ್ ಹಾಕ್ಬಾರ್ದು. ಬಾರ್ಡರಿಂದ ಮೇಲ್ ಕಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ತುದೀಲಿ ಹಿಡ್ಕೊಂಡು ನೋಡಿ ಈ ರೀತಿ ಸ್ಟಿಚ್ ಹಾಕಬೇಕು. ಎರಡು ಸಮ ಬರಬೇಕು, ಬಟ್ಟೆನ ಹೆಚ್ಚು ಕಮ್ಮಿ ಮಾಡಬಾರ್ದು. ಸಮ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಬೇಕು. ಅರ್ಧ ಇಂಚಿಗೆ ಸ್ಟಿಚ್ ಹಾಕ್ಕೊಬೇಕು. ಎಕ್ಸ್ಟ್ರಾ ಬಿಟ್ಟಿದ್ದೀವಿ ನಾವು, ಆದ್ದರಿಂದ ಅರ್ಧ ಇಂಚಿಗೆ ಸ್ಟಿಚ್ ಹಾಕ್ಕೊಂಡು ಫಿನಿಶ್ ಮಾಡ್ಕೊಬೇಕು. ಬಾರ್ಡ್ರಿಂದ ಮೇಲೆ ಸ್ವಲ್ಪ ಕ್ರಾಸಾಗಿ ಸ್ಟಿಚ್ ಹಾಕ್ಕೊಬೇಕು. ಅಲ್ಲಿ ಅರ್ಧ ಇಂಚ್ ಬಿಡೋಕ್ಕೆ ಹೋಗಬೇಡಿ, ಒಂದು ಕಾಲು ಇಂಚ್ಗಿಂತ ಕಡಿಮೆಯಿಂದ ಶುರು ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬನ್ನಿ. ಮೇಲೆ ಕೆಳಗೆ ಬಟ್ಟೆ ಸಮ ಇದೆಯಾ ಅಂತ ನೋಡ್ಕೊಳ್ಳಿ. ಒಂದು ಬಟ್ಟೆನ ಲೂಸು ಅಥವಾ ಟೈಟು ಮಾಡಿಕೊಂಡು ಸ್ಟಿಚ್ ಮಾಡಬೇಡಿ. ಆ ರೀತಿ ಸ್ಟಿಚ್ ಮಾಡಿದ್ರೆ ಮೇಲ್ಗಡೆ ಹೆಚ್ಚು ಕಮ್ಮಿ ಬರುತ್ತೆ. ನೆಕ್ಸ್ಟ್ ಕಲಿ ಹೊಲಿಬೇಕಾದ್ರೆ ನೋಡಿ, ಬಾರ್ಡ್ರನ್ನ ಸಮ ಮಾಡಿಕೊಂಡು ಇಟ್ಕೊಬೇಕು. ನೀವು ಡೈರೆಕ್ಟಾಗಿ ಹಾಗೆ ಇಟ್ಕೊಂಬಿಟ್ರೆ ಅದು ಸ್ಟ್ರೈಟ್ ಬರಲ್ಲ. ಆದ್ದರಿಂದ ಬಾರ್ಡ್ರನ್ನ ಸಮ ಮಾಡಿಕೊಂಡು ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿದಾಗ ನಮಗೆ ಕಲಿ 2.75 ಇಂಚ್ ಬರಬೇಕು, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಈ ರೀತಿ ಮಾರ್ಕ್ ಮಾಡಿಕೊಂಡು 2.75ಗೆ ಸ್ಟಿಚ್ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಬಂದಿರೋದನ್ನು ಕಟಿಂಗ್ ಮಾಡಬೇಕು. ಎಲ್ಲ ಕಲಿಗಳನ್ನು ಜಾಯಿನ್ ಮಾಡಾಯಿತು. ನೆಕ್ಸ್ಟು ಎರಡು ಎಂಡನ್ನು ಜಾಯಿನ್ ಮಾಡ್ಕೊಂಬಿಡಿ. ಎರಡು ಜಾಯಿನ್ ಆದಮೇಲೆ ನಮಗೆ ಸೊಂಟದ ಹತ್ರ 32 ಇಂಚು ಫಿನಿಶಿಂಗ್ ಬರಬೇಕು. ಲೆಂತು 34 ಇಂಚಿದೆ. ಬೇಕಾದರೆ ನಾವು ಬಾಟಮ್ ಫೋಲ್ಡಿಂಗ್ ಮಾಡ್ಕೊಬೋದು, ಬೇಡ ಅಂದರೆ ಹಾಗೇ ಇಟ್ಕೊಬೋದು. ನಾನಿಲ್ಲಿ ಹಾಗೆ ಇಡ್ತಾಯಿದ್ದೀನಿ. ಹಾಗೆ ಲೈನಿಂಗನ್ನು ಸ್ಟಿಚ್ ಮಾಡಿಕೊಂಡು 32 ಇಂಚು ಸೊಂಟದ ಹತ್ರ ಬರಬೇಕು. ಮೇನ್ ಬಟ್ಟೆನೂ ಅಷ್ಟೇ 32 ಇಂಚ್ ಬರಬೇಕು, ಲೈನಿಂಗು ಅಷ್ಟೇ 32 ಇಂಚು ಸೊಂಟದ ಹತ್ರ ಬರಬೇಕು. ಲೆಂತು ನಮಗೆ 29ರಿಂದ 30 ಸಾಕಾಗುತ್ತೆ. ನೀವು ಮೇನ್ ಬಟ್ಟೆ ಇನ್ನೂ ಚಿಕ್ಕದಾಗಿದ್ದರೆ ಅಥವಾ ಬಾಟಮ್ ಫೋಲ್ಡಿಂಗ್ ಮಾಡಿದ್ರೆ ಲೈನಿಂಗ್ ಬಟ್ಟೆ ಇನ್ನೂ ಕಡಿಮೆ ಇಟ್ಕೊಬೇಕಾಗತ್ತೆ. 27ರಿಂದ 29 ಇಂಚು ಒಳಗಡೆ ಇಟ್ಕೊಬೇಕು.
ಬಾಡಿ ಪಾರ್ಟ್ಗೆ ಫಸ್ಟು ಮೇಯ್ನ್ ಬಟ್ಟೆನ ಅಟ್ಯಾಚ್ ಮಾಡಿಬಿಡೋಣ. ನೋಡಿ, ಈ ರೀತಿ ಎರಡನ್ನೂ ಸೀದಾ ಇಟ್ಕೊಂಡು ಒಳಗಡೆಯಿಂದ ಬಾಡಿ ಪಾರ್ಟನ್ನು ತಗೊಂಡು ಅರ್ಧ ಇಂಚಿಗೆ ಸ್ಟಿಚ್ ಹಾಕಬೇಕು. ಸೈಡ್ ಜಾಯಿನ್ ಮಾಡಿರೋದು ಅಂದರೆ ಸ್ಕರ್ಟ್ ಪಾರ್ಟು ಜಾಯಿನ್ ಮಾಡಿರೋದು ಮತ್ತು ಬಾಡಿ ಪಾರ್ಟು ಸೈಡ್ ಜಾಯಿನ್ ಮಾಡಿರೋದು ಎರಡು ಟಚ್ ಆಗೋ ರೀತಿಯೇ ಹಿಡ್ಕೊಂಡು ಫುಲ್ಲು ಒಂದು ಸರ್ಕಲಾಗಿ ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಇದೇ ರೀತಿ ಒಂದು ಅರ್ಧ ಇಂಚಿಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗಬೇಕು. ಲೈನಿಂಗ್ನು ಅಷ್ಟೇ ಮೇಯ್ನ್ ಬಟ್ಟೆ ಹೇಗೆ ಇಟ್ಕೊಂಡು ಸ್ಟಿಚ್ ಮಾಡಿದ್ವೋ ಅದೇ ರೀತಿ ಸ್ಟಿಚ್ ಮಾಡಬೇಕು. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಚಿಕ್ಕದಾಗಿ ಒಂದು ಹೊಲಿದು ತೋರಿಸ್ಕೊಡ್ತೀನಿ. ಲೈನಿಂಗ್ನೂ ಅಷ್ಟೇ ಬಾಡಿ ಪಾರ್ಟು ಎರಡು ಫ್ರಂಟು ಬ್ಯಾಕು ಜಾಯಿನ್ ಮಾಡಿರ್ತೀವಲ್ಲ ಅಲ್ಲಿಗೇ ಜಾಯಿನ್ ಆಗಬೇಕು. ಸ್ಕರ್ಟ್ ಪಾರ್ಟೂ ಅಷ್ಟೇ ಎಲ್ಲಿ ಜಾಯಿನ್ ಆಗಿರುತ್ತೋ ಅಲ್ಲಿಗೇ ಲೈನಿಂಗ್ನ ಜಾಯಿನ್ ಮಾಡಬೇಕು. ಲೈನಿಂಗ್ ಜಾಯಿನ್ ಮಾಡಬೇಕಾದ್ರೆ ಬಾಡಿ ಪಾರ್ಟ್ಗೆ ಎಲ್ಲಿ ಸ್ಕರ್ಟನ್ನು ಜಾಯಿನ್ ಮಾಡಿದ್ರೋ ಅಲ್ಲೇ ಇಟ್ಟು ಜಾಯಿನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಕೆಳಗಡೆ ಯಾವುದೇ ಬಟ್ಟೆ ಸಿಕ್ಕಾಕೊಳ್ದಂಗೆ ಸ್ಟಿಚ್ ಮಾಡಬೇಕು. ಸ್ವಲ್ಪ ದೂರ ಹೊಲಿತಾ ಹೊಲಿತಾ ಚೆಕ್ ಮಾಡ್ಕೊಬೇಕು. ಸ್ಕರ್ಟ್ ಪಾರ್ಟು ಮತ್ತು ಬಾಡಿ ಪಾರ್ಟ್ನ ಎಲ್ಲ ಜಾಯಿನ್ ಮಾಡ್ತಾ ಸುತ್ತ ಒಂದು ಸ್ಟಿಚ್ ಹಾಕಿ. ಸ್ಟಿಚಿಂಗಲ್ಲಿ ನಿಮ್ಗೆ ಏನೇ ಅರ್ಥ ಆಗಿಲ್ಲ ಅಂತಂದರೂ ಕಮೆಂಟಲ್ಲಿ ಕೇಳಿ, ಮತ್ತೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫೈನಲಾಗಿ ಓಲ್ಡ್ ಸ್ಯಾರಿಯಿಂದ ಅನಾರ್ಕಲಿ ರೆಡಿ ಆಯಿತು. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.